ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಇದೇನ್ ಗೊತ್ತಾ? ಏನಪ್ಪಾ ಮೇಡಮ್ ಅವ್ರು ಏನೋ ಕಲ್ಸ್ಕೊಂಡು ಕೂತಿದ್ದಾರೆ ಅಂತಿದ್ದೀರಾ? ಇದು ಚಟ್ನಿ ಪುಡಿ. ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ಇದು ಹೇಗ್ ಮಾಡೋದು ಅಂತ ತೋರಿಸ್ಲಾ? ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಏನಾದ್ರು ಸಾಂಬಾರ್ ಸ್ವಲ್ಪ ಕಮ್ಮಿ ಇತ್ತು ಅಂತಂದ್ರೆ ಚಟ್ನಿ ಪುಡಿ ಹಾಕೊಂಡು ಮೊಸರು ಹಾಕೊಂಡು ತಿನ್ಕೋಬಹುದು. ಹೊರಗಡೆ ಕೆಲಸದಿಂದ ಬಂದಿರ್ತೀವಿ, ಚಟ್ನಿ ಮಾಡ್ಬೇಕು ಅಂತಲೇ ಇಲ್ಲ, ಸೈ ಇದನ್ನ ಹಾಕೊಂಡ್ಬಿಟ್ಟು ಸ್ವಲ್ಪ ಮೊಸರು ತುಪ್ಪ ಹಾಕೊಂಡ್ ತಿಂದ್ರಂತೂ ಸೂಪರ್ ಆಗಿರುತ್ತೆ. ಎಲ್ಲರೂ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಓಕೆ, ಹೇಗ್ ಮಾಡೋದು ಅಂತ ತೋರಿಸ್ಲಾ? ಬನ್ನಿ ತೋರಿಸ್ತೀನಿ. ಓಕೆ, ಚಟ್ನಿ ಪುಡಿ ಮಾಡ್ಲಿಕ್ಕೆ ಯಾವ್ಯಾವ ಪದಾರ್ಥ ಬೇಕಪ್ಪ ಅಂತಂದ್ರೆ ಕಡಲೆ, ಕಡಲೆ ಬೀಜ, ಒಣ ಕೊಬ್ಬರಿನ ತುರಿದಿಟ್ಟಿದ್ದೀನಿ. ಆಮೇಲೆ ಆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬಹುದು, ಇವ ಮಾಮೂಲಿ ಒಣ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ನಾನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಲ್ಲ, ಜೀರಿಗೆ, ಅರಿಶಿಣ, ಹುಣಸೆಹಣ್ಣು ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಪದಾರ್ಥಗಳು ಸಾಕು. ಬೆಳ್ಳುಳ್ಳಿ ಬೇಕಿದ್ದವರು ಬೆಳ್ಳುಳ್ಳಿ ಕೂಡ ಹಾಕೋಬಹುದು. ಇಷ್ಟು ಪದಾರ್ಥನ ಹಾಕಿ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಲಾ? ಬನ್ನಿ ತೋರಿಸ್ತೀನಿ. ಫಸ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ ಕಡಲೆ ಬೀಜನ ಹುರ್ಕೋಬೇಕು. ಓಕೆ, ಇವಾಗ ನಾವು ಕಡಲೆ ಬೀಜನ ಹುರ್ಕೊಳ್ಳೋಣ. ಕಡಲೆ ಬೀಜ ಕೆಂಬಣ್ಣ ಬರೋವರೆಗೂ ಹುರಿಬೇಕು, ಸ್ವಲ್ಪ ಕೆಂಪಗಾಗ್ಬೇಕು, ಹಸಿ ಹಸಿ ತಗೋಬೇಡಿ. ಕಡಲೆ ಬೀಜ ಈ ತರ ಚಿಟಪಟ ಅನ್ಬೇಕು, ಅವಾಗ ಚೆನ್ನಾಗಿ ಆಗಿರುತ್ತೆ. ಹಸಿ ಹಸಿ ತೆಗೆದ್ರೆ ಚೆನ್ನಾಗಿರಲ್ಲ. ಇದನ್ನ ಚಟ್ನಿ ಪುಡಿನ ತುಂಬಾ ದಿನ ಇಟ್ಕೊಂಡು, ತಿಂಗಳಾನ್ಗಟ್ಲೆ ಇಟ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿ ಹಸಿ ಮಾಡಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ಸೌಂಡ್ ಬರಬೇಕು ಈ ತರ, ಕೇಳಿಸ್ತಿದ್ಯಾ? ಆ ತರ ಸೌಂಡ್ ಬಂದ್ರೆ ಚಿಟಪಟ ಅಂತ ಅದು ಇನ್ನೂ ಸ್ವಲ್ಪ ಅದಾದ್ಮೇಲೂ ಕೂಡ ಇನ್ನು ಸ್ವಲ್ಪ ಹುರ್ಕೊಳ್ಳಿ, ಕೆಂಪಗೆ ಹಾಕ್ಬೇಕದು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಇಟ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರ ರುಚಿನೂ ಚೆನ್ನಾಗಿರುತ್ತೆ. ಓಕೆ, ಆನ್ ಮಾಡು.
ಆನ್ ಆಗೈತೆ.
ಓಕೆ, ಕೊಬ್ಬರಿ ಬೇಗ ಬೇಗ ಒತ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಜಾಸ್ತಿ ಬಿಸಿ ಮಾಡ್ಕೋಬೇಡಿ. ಜಾಸ್ತಿ ದಿನ ಇಡೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಸಿ ಹಸಿ ಕೊಬ್ಬರಿನೇ ಹಾಕಿದ್ರೆ ಏನಾಗುತ್ತೆ, ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ನಾವ್ ಎರಡು ತಿಂಗಳು ಮೂರು ತಿಂಗಳು ಇಟ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ಟೇಸ್ಟಾಗೂ ಇರುತ್ತೆ ಒಂದು, ಇನ್ನೊಂದು ಹಾಳಾಗಲ್ಲ, ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ಓಕೆ, ಹಾಂ ಸಾಕು, ತೆಗಿಯೋಣ. ಹ್ಞೂ ಸಾಕು, ಆಗಿದೆ. ಸ್ವಲ್ಪ ಬಿಸಿ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಬಿಸಿ ಆದರೆ ಸಾಕು, ಸ್ಮೆಲ್ ಬರುತ್ತೆ ಅದೇ ಕೂಡ. ಹ್ಞೂ ತೆಗಿಯೋಣ. ಓಕೆ, ಇವಾಗ ಕರ್ಬೇವನ್ನ ಹುರ್ಕೋಬೇಕು.
ಕರ್ಬೇವಿನ ಸ್ಮೆಲ್ಲೇ ಚಂದ ಅಲ್ಲ, ಗಮ್ಮ ಅಂತಿದೆ. ಕಡಲೆನ ಮಿಕ್ಸಿಗೆ ಹಾಕ್ಕೊಳ್ಳೋಣ ಫಸ್ಟು. ಓಕೆ, ಕಡಲೆನ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಹಾಗೆ ಕಡಲೆ ಬೀಜನೂ ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಇರೋದ್ರಿಂದ ಅದನ್ನು ಎರಡು ಸಲ ಹಾಕ್ಕೊಂಡು ಮಿಕ್ಸಿ ಮಾಡಿದ್ದೀನಿ. ಅದು ಮೆ ಸ್ವಲ್ಪ ಗಂಟು ಗಂಟು ಥರ ಆಗುತ್ತೆ, ಆಯಿಲ್ ಇರುತ್ತೆ, ಎಣ್ಣೆ ಎಲ್ಲ ಎಣ್ಣೆ ಎಣ್ಣೆ ಇರುತ್ತಲ್ವ, ಹಾಗಾಗಿ ಅದು ಗಂಟು ಗಂಟಾಗಿರುತ್ತೆ. ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿ ಹಾಕಬೇಕು.
ಓಕೆ, ಇವಾಗ ಕೊಬ್ಬರಿ ಹಾಕೋಣ. ಬಿಸಿ ಮಾಡ್ಕೊಂಡಿರ್ತೀವಲ್ವ, ಆ ಕೊಬ್ಬರಿನ ಮಿಕ್ಸಿಗೆ ಹಾಕೊಳ್ಳೋಣ. ಒಂದೇ ಸಲ ಬೇಡ, ಎರಡು ಸಲ ಹಾಕ್ಕೊಂಡು ಬರ್ತೀನಿ. ಓಕೆ, ಎರಡು ಸಲನೂ ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಸ್ವಲ್ಪ ಮಾಡಿದ್ರು ಕೂಡ ಸಪ್ ಸಪ್ರೇಟಾಗೇ ರುಬ್ಕೊಳ್ಳಿ, ಎರಡು ಎಲ್ಲ ಒಂದೇ ಸಲ ಮಿಕ್ಸ್ ಮಾಡಿಕೊಂಡು ಚಟ್ನಿ ಥರ ರುಬ್ಕೊಳಕ್ಕೆ ಹೋಗ್ಬೇಡಿ, ಆಯಿತಾ? ಇವಾಗ ನೆಕ್ಸ್ಟ್ ಒಂದು ನಿಮಿಷ ತೋರಿಸ್ತೀನಿ. ಎಲ್ಲ ನಾವು ಇಟ್ಕೊಂಡಿದ್ವಲ್ಲ ಎಲ್ಲ ಈಗ ಎಲ್ಲ ಒಟ್ಟಿಗೆ ಹಾಕೋಣ. ಕರಿಬೇವು, ಉಪ್ಪು ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕಬೇಕು. ಇದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ಬೆಲ್ಲನೂ ಅಷ್ಟೇ, ಬೆಲ್ಲ ಸ್ವಲ್ಪ ಇಷ್ಟ ಹಾಕ್ತಾ ಇದ್ದೀನಿ. ನಿಮಗೂ ಅಷ್ಟೇ ಬೆಲ್ಲ ಬೇಕು ಅಂದರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಕಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಹುಣಸೆಹಣ್ಣು ತೊಳೆದಿಟ್ಟಿದ್ದೀನಿ, ಹುಣಸೆಹಣ್ಣು, ಅರಿಶಿನ, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಚಟ್ನಿಗೆ ಹಾಕ್ತೀರಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಹಾಗೆಯೇ ಮೆಣಸಿನ್ಕಾಯಿ ಆಗಿದ್ರೆ ನೀವು ಹುರ್ಕೊಳ್ಳಿ ಮೆಣಸಿನ್ಕಾಯಿ. ನಾನು ಒಂದು ಅಚ್ಚ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಇಷ್ಟಕ್ಕೂ ಇಷ್ಟು ಬೇಕಾಗತ್ತೆ, ಇಷ್ಟು ಜಾಸ್ತಿ ಇರೋದ್ರಿಂದ ಒಂದು ಬಟ್ಲು ಹಾಕ್ತಾ ಇದ್ದೀನಿ. ಹುಣಸೆಹಣ್ಣು ತೊಳೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಓಕೆ ಓಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಈಗೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ಮೆಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ವಾವ್ ಅನಿಸ್ತಾ ಇದೆ ತಿನ್ನೋಣ ಅಂತ. ತಿಂದರೆ ಅಮ್ಮ ಬೈತೆ, ಎಂದ್ಲು ಮಾಡ್ತೀಯಾ ಅಂತ, ಅದಕ್ಕೆ ಹಾಗೇ ಮಾಡ್ತಾ ಇದ್ದೀನಿ. <laughs> ಸೂಪರಾಗಿದೆ. ಕರ್ಬೇವು ಹಾಕಿರ್ತೀವಲ್ಲ, ಕಡಲೆ ಬೀಜ, ಕೊಬ್ಬರಿ ಎಲ್ಲ ಹುರಿದಿರೋದಲ್ವಾ, ಸ್ಮೆಲ್ ತುಂಬ ಚೆನ್ನಾಗಿದೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ನೋಡಿ. ಹಿಂಗೆಲ್ಲ ಅನ್ಬೇಕು, ಅದೆಲ್ಲ ಎಣ್ಣೆ ಎಣ್ಣೆ ಆಗಿರುತ್ತಲ್ವ ಕೊಬ್ಬರಿ ಮತ್ತು ಕಡಲೆ ಬೀಜದೆಲ್ಲ, ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಆದಷ್ಟು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನೀವು ನೀಟಾಗಿ ಮಿಕ್ಸ್ ಮಾಡಿ ಈ ಥರ.
ಅಮ್ಮ.
ಓಕೆ, ಇವಾಗ ಎಲ್ಲ ನೀಟಾಗಿ ಕಲಿಸ್ಬೇಕು. ನಿಮ್ಗೆ ಇವಾಗ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಎಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಅಂದರೆ ಕಮ್ಮಿ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪುನೋ ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಕೊಬ್ಬರಿ ಎಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ನಾವು ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಈ ಥರ ಆಗಿರುತ್ತೆ. ಅದು ಕ್ಲೀನಾಗಿ ಕಲಿಸ್ಬಿಟ್ಟು ಇದ್ರ ಜೊತೆಗೆ ಮೊಸ್ರು ಹಾಕ್ಕೊಂಡು ತಿಂದ ಅಂದರೆ ವಾವ್, ಸೂಪರಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಕೂಡ ಚೆನ್ನಾಗಿರುತ್ತೆ. ಇಷ್ಟ ಆಯಿತಾ? ನೀವು ಖಂಡಿತ ಮಾಡಿಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮಲ್ಲಿ ಖಾಲಿಯಾಗಿತ್ತು, ಹಂಗಾಗಿ ಇಷ್ಟು ಮಾಡ್ತಾ ಇದ್ದೀವಿ. ಸೂಪರಾಗಿರುತ್ತೆ. ಓಕೆ, ನೀವು ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ತೀರಲ್ಲ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.